ರಾಜ್ಕುಮಾರ್ ಹತ್ರ ಅದು.
ಸುವಾಸಿನಿ ಸುಮಧುರ ಭಾಷಿಣಿ ಸುಖದ ವರದ ಮಾತರಂ ವಂದೇ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈ ಧೃತ ಕರ ಕರವಾಲೆ, ಅಬಲಕೆ.
ದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣಿ ಭರಣಿ ಮಾತರಂ ವಂದೇ.
ಮತ್ತು ಮಾಜಿ MLC ಆಗಿರೋರು, ನಮ್ಮ ಬಡಾವಣೆಯಲ್ಲಿ ಇರೋರು, ಯಾವಾಗಲೂ ನಮ್ಮ ಜೊತೆಯಲ್ಲಿ ಇರ್ತಾರೆ. ಅವರಿಗೆ ಅವರು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಅವರಿಗೆ ಒಂದು ಪುಷ್ಪಗುಚ್ಛವನ್ನು ಕೊಟ್ಟು ಬಂದ್ರ.
ಕೊಡಿ ಕೊಡಿ, ನೀವು ಕೊಡಿ.
ಸ್ನೇಹಿತರೆ, ನಮ್ಮ ಶಾಸಕರಾದ ಗೋಪಾಲಯ್ಯನವರು ಬರೋದು ಸ್ವಲ್ಪ ತಡವಾಗ್ತಾ ಇದೆ. ಆದ್ದರಿಂದ ಎಲ್ಲರಿಗೂ ನಿಮಗೆಲ್ಲ ಶುಭಾಶಯಗಳು ಮತ್ತು ಸ್ವಾಗತ ಮಾಡ್ತಾ ಈಗ ಶಶಿಕಲಾ ಮತ್ತು ಸ್ನೇಹಿತರಿಂದ ಹಾಡು, ಒಂದು ಹಾಡು.
ಹಿಂದೂಸ್ತಾನ.
ಬನ್ನಿ ವಿಜಯಲಕ್ಷ್ಮಿ, ನೀವು ಬನ್ನಿ, ಜಾಯಿನ್ ಆಗಿ.
ಹಿಂದೂಸ್ತಾನ ಎಲ್ಲ ಕಳಿಸಿದ್ನಲ್ಲ.
79ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನ ವಿವೇಕಾನಂದ ಪಾರ್ಕ್ನಲ್ಲಿ ಪ್ರತಿ ವರ್ಷದಂತೆಯೂ ಕೂಡ ಎಲ್ಲ ಧಾರ್ಮಿಕ ಆಚರಣೆಗಳನ್ನ ಮಾಡೋದ್ರ ಜೊತೆಯಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಕೂಡ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಶಾಸಕರು ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಯ್ಯನವರ ನೇತೃತ್ವದಲ್ಲಿ ಅವರ ಉದ್ಘಾಟನೆ ಕೆಲವೇ ನಿಮಿಷಗಳಲ್ಲಿ ಅವರು ಆಗಮಿಸ್ತಾ ಇದ್ದಾರೆ. ಆದರೆ ನನಗೆ ಈಗಾಗಲೇ ಇನ್ನೂ ಕೂಡ 3 ಕಡೆ ನಾನು ಕಾರ್ಯಕ್ರಮ, ಏಕೆಂದರೆ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಬಾವುಟವನ್ನು ಆರಿಸ್ತಕ್ಕಂಥದ್ದು 8:30 ಒಳಗಡೆ ಆರಿಸ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂ 3 ಕಡೆ ನಾನು ಹೋಗ್ಬೇಕಾಗಿದೆ. ಆ ದೃಷ್ಟಿಯಿಂದ ಗೋಪಾಲಯ್ಯನವರು ಬಂದು ಬಾವುಟವನ್ನು ಆರಿಸ್ತಾ ಇದ್ದಾರೆ. ಬಂಧುಗಳೇ, ಸನಾತನ ಕಾಲದ ಧರ್ಮ ಪರಂಪರೆ ಒಂದು ಇತಿಹಾಸ ಉಳ್ಳಿರ್ತಕ್ಕಂಥ ಈ ನಮ್ಮ ಭಾರತ ದೇಶದ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಏನು 500 ವರ್ಷಗಳ ಕನಸನ್ನು ಕಂಡಿರ್ತಕ್ಕಂಥ ರಾಮ ಮಂದಿರ ಆಗಬೇಕು ಅಂತಕ್ಕಂಥ ಚಿಂತನೆ ಇತ್ತು, ಅದರ ಕಾರಣೀಭೂತರು ಸನ್ಮಾನ್ಯ ನರೇಂದ್ರ ಮೋದಿಯವರು. ಹಾಗೇನೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕ ವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥ ವಿಚಾರ ನಾವೆಲ್ಲರೂ ಕೂಡ ಪ್ರತಿ ದಿವಸವೂ ಕೂಡ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಿಂದೂ ಧರ್ಮದ ಒಂದು ವಿಚಾರಕ್ಕೆ ಅನೇಕ ಧಕ್ಕೆಗಳು ಬರ್ತಾ ಇರ್ತಕ್ಕಂಥದ್ದು. ಈಗ ಧರ್ಮಸ್ಥಳದ ವಿಚಾರವನ್ನೇ ನಾವು ತೆಗೆದುಕೊಂಡಾಗ ಖಂಡಿತವಾಗಿ ಕೂಡ ನಮ್ಮ ಹಿಂದೂಗಳಿಗೆ ಮಾರಣ ಹೋಮ ಶುರುವಾಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇದನ್ನೆಲ್ಲನೂ ಕೂಡ ಉಳಿಸ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಸನ್ಮಾನ್ಯ ನೆಚ್ಚಿನ ಪ್ರಧಾನಮಂತ್ರಿಗಳು ಈಗಾಗಲೇ ನಮ್ಮ ಒಂದು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಉಳಿಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವ ನಮ್ಮೆಲ್ಲಿಯೂ ಸಿಕ್ಕಿರ್ತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ನಾವೆಲ್ಲರೂ ಕೂಡ ಮೂಲಭೂತ ವ್ಯವಸ್ಥೆಗೆ ಮುಂದಿನ ಮಕ್ಕಳ ಒಂದು ಪರಿಣಾಮ ನಾವೆಲ್ಲರೂ ಕೂಡ ಈ ಒಂದು ವ್ಯವಸ್ಥೆಗೆ ಹೊಂದ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಧಾರ್ಮಿಕ ವ್ಯವಸ್ಥೆಗೆ ಧಕ್ಕೆ ಆಗಲಿಕ್ಕೆ ಯಾರೂ ಕೂಡ ಬಿಡಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ, ಆ ದೃಷ್ಟಿಯಿಂದ ಇವತ್ತು ನಾಳೆ ನಾವೆಲ್ಲರೂ ಕೂಡ ಸುಮಾರು ಧರ್ಮಸ್ಥಳಕ್ಕೆ ಬೆಂಗಳೂರಿನಿಂದ 250 ಕಾರುಗಳಲ್ಲಿ ನಾವೆಲ್ಲರೂ ಕೂಡ ಧಾರ್ಮಿಕ ವ್ಯವಸ್ಥೆಗೆ ನಿಮ್ಮ ಜೊತೆಯಲ್ಲಿ ಇದ್ದೇವೆ, ಧರ್ಮ ಉಳಿಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಹೊರಟಿದ್ದೇವೆ. ಆ ಒಂದು ಶುಭ ಸಂದರ್ಭದಲ್ಲಿ ಇವತ್ತು 79ನೇ ವರ್ಷದ ಈ ಒಂದು ದಿನಾಚರಣೆ ಎಲ್ರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಮುಂದಿನ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಬೆಳಿಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಅಣ್ಣ ಬರ್ರಿ, ಅಣ್ಣ, ಅಮ್ಮ ನಮಸ್ಕಾರ.
ಲಕ್ಷ್ಮೀನಾರಾಯಣ ಅವರಿಗೆ ಧನ್ಯವಾದಗಳು.
ಅಣ್ಣ ಬಂದು ಉದ್ಘಾಟನೆ ಮಾಡ್ತಾರೆ. ಮಾಡಿ ಯಾರು? ಹಾಂ, ಓಕೆ.
ಮರೆಯದ ಭಾರತ ರತ್ನವು ಜನ್ಮಿಸಲಿ, ಹಿಂದೂಸ್ತಾನವು ಮರೆಯದ ಭಾರತ ರತ್ನವು ಜನ್ಮಿಸಲಿ. ಕನ್ನಡ ಮಾತೆಯ ಮಡಿಲಲ್ಲಿ, ಕನ್ನಡ ನುಡಿಯ ಗುಡಿಯಲ್ಲಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ. ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲ್ಲಿ ತುಂಬಿರಲಿ. ದೇಶಭಕ್ತಿಯ ಬಿಸಿ ಬಿಸಿ ನೆತ್ತರು ಧಮನಿ ಧಮನಿಯಲ್ಲಿ ತುಂಬಿರಲಿ. ವಿಶ್ವ ಪ್ರೇಮದ ಶಾಂತಿ ಮಂತ್ರದ ಘೋಷವು ಎಲ್ಲೆಡೆ ಮೊಳಗಿರಲಿ. ಸಕಲ ಧರ್ಮದ ಸತ್ವ ಸಮನ್ವಯ ಸತ್ವ ಜ್ಯೋತಿಯ ಬೆಳಗಿಸಲಿ, ಸತ್ವ ಜ್ಯೋತಿಯ ಬೆಳಗಿಸಲಿ. ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ. ಕನ್ನಡ ತಾಯಿಯ ಕೋಮಲ ಹೃದಯದ ಭವ್ಯ ಶಾಸನ ಹೊಳೆಸಲಿ. ಕನ್ನಡ ತಾಯಿಯ ಕೋಮಲ ಹೃದಯದ ಭವ್ಯ ಶಾಸನ ಹೊಳೆಸಲಿ. ಭಾರತ ರತ್ನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ. ಕನ್ನಡ ತಾಯಿಯ ಕೋಮಲ ಹೃದಯದ ಭವ್ಯ ಶಾಸನ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ
ಭಾರತ್ ಮಾತಾ ಕಿ.
ಈಗ ನಮ್ಮ ಪ್ರೋಗ್ರಾಮ್ ಹೋಗ್ಬೇಕಾಗಿದೆ, ಅದರಿಂದ
ಹರೀಶ್ ಅವ್ರು ಇರ್ತಾರೆ.
ನಾನು ಹೊಡ್ಬೇಕು. ಆಯ್ತು, ಮಾತಾಡೋಣ. 2 ನಿಮಿಷ ಒಂದು ಇದು ಮಾಡ್ಬೇಡ ಅಂತ ಒಂದು ಇದು ಮಾಡ್ಬೇಡ, ಶುಭಾಶಯ
ಬಿಸಿ ಜಾಸ್ತಿ
ತಮ್ಮೆಲ್ರಿಗೂ
ಕೋರ್ಬೇಡ.
ಗೌಡ್ರೆ, ಇವ್ರಿಗೆ ಬುಕ್ಕೆ ಕೊಟ್ಟರೆ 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 ಬಿಡಿ.
ಸ್ವಾತಂತ್ರ್ಯೋತ್ಸವದ ಶುಭಾಶಯನ ಕೋರಿ, ಇಡೀ ದೇಶಾದ್ಯಂತ ಇದರಿಂದ ಸಂಭ್ರಮದಿಂದ ಸ್ವತಂತ್ರ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಇಲ್ಲಿ ಇದು 6ನೇ ಕಾರ್ಯಕ್ರಮ ನನಗೆ ಬೆಳಿಗ್ಗೆಯಿಂದ. ಇದು 6ನೇ ಕಾರ್ಯಕ್ರಮಕ್ಕೆ ಬಂದಿರೋದು. 7 ಗಂಟೆಗೆ ಕಾರ್ಯಕ್ರಮನ ಪ್ರಾರಂಭ ಮಾಡಿದೆ. ಇವತ್ತು ನನ್ನ ಜೊತೆಯಲ್ಲಿ ಮಾಜಿ ಉಪಮಹಾಪೌರಾದ ಹರೀಶ್ ಅವರಿದ್ದಾರೆ, ನಮ್ಮ ಉತ್ತರ ಜಿಲ್ಲಾ BJP ಅಧ್ಯಕ್ಷರು, ನಮ್ಮ ಮುಖಂಡರಾದ ವೆಂಕಟೇಶ್ ಮೂರ್ತಿ ಇದ್ದಾರೆ, ನಮ್ಮ ರೆಡ್ಡಿ ಸರ್ ಅವರಿದ್ದಾರೆ, ಬಲರಾಮಣ್ಣವರಿದ್ದಾರೆ. ಈ ಸಂಘದ ಎಲ್ಲ ಸದಸ್ಯರು, ನನ್ನ ಸಹೋದರಿಯರು, ತಾಯಂದಿರು, ಎಲ್ಲ ನಮ್ಮ ಸೀನಿಯರ್ ಸಿಟಿಸನ್ಸು ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ರಿ. 79 ವರ್ಷದ ಹಿಂದೆ ಹಲವಾರು ವರ್ಷಗಳ ಕಾಲ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ವೀರ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್ ಅನೇಕರು ಈ ದೇಶಕ್ಕೆ ಸ್ವತಂತ್ರದಲ್ಲಿ ಹೋರಾಟವನ್ನು ಮಾಡಿ ನಮಗೆಲ್ಲ ಸ್ವತಂತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಗುರಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಗುರಿ ಈ ದೇಶ ಅಭಿವೃದ್ಧಿಶೀಲ ರಾಷ್ಟ್ರ ಆಗಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಗುರಿ. ನಮಗೆಲ್ಲ 60 ವರ್ಷದ ಮೇಲಾಗಿದೆ. ನಮ್ಮ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಈ ರಾಷ್ಟ್ರವನ್ನು ಮುನ್ನಡೆಸ್ತಕ್ಕಂಥ ಇದರಲ್ಲಿ ನಾವೆಲ್ಲರೂ ಎಲ್ಲ ಕುಟುಂಬವನ್ನು ಜವಾಬ್ದಾರಿ ತಗೊಂಡ್ರೆ ಮಾತ್ರನೇ ನಾವು ವಿಶ್ವದಲ್ಲಿ ನಂಬರ್ 1 ಆಗ್ತಕ್ಕಂಥದ್ದು. ವಿಶ್ವದಲ್ಲಿ ನಂಬರ್ 1 ಆಗಬೇಕು ಅಂತಕ್ಕಂಥದ್ದೇ ಇವತ್ತು ನಮ್ಮ ಸರ್ಕಾರದ ಗುರಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಗುರಿ. ಅದಕ್ಕೆ ಪ್ರತಿಯೊಬ್ಬರೂ ಶ್ರಮಿಸಬೇಕು. ಇವತ್ತು ನಾವೆಲ್ಲ ಎಷ್ಟೊಂದು ಸಂತೋಷವಾಗಿದ್ದೀವಿ ಅಂತಂದ್ರೆ, ಆ ಗಡಿ ಭಾಗದಲ್ಲಿ ಕಾಯ್ತಾ ಇರ್ತಕ್ಕಂಥ ಯೋಧರುಗಳೇನಿದ್ದಾರೆ ಅವರ ಕುಟುಂಬವನ್ನ ಇಲ್ಲಿ ಬಿಟ್ಟು ಹಗಲು ರಾತ್ರಿ ಅಲ್ಲಿ ಏನು ಸಿಗುತ್ತೆ ಊಟ, ಇದನ್ನ ಊಟ ಮಾಡ್ಕೊಂಡು ದೇಶವನ್ನ ರಕ್ಷಣೆಯನ್ನ ಮಾಡ್ತಾ ಇರ್ತಕ್ಕಂಥ ನಮ್ಮ ವೀರ ಯೋಧರಿಗೆ ನಾವು ನಮನಗಳನ್ನ ಅವ್ರಿಗೆ ವಿಶೇಷವಾದ ಒಂದು ಗೌರವವನ್ನು ನಾವು ಸಲ್ಲಿಸಬೇಕಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡದಕ್ಕೆ ನಿಮ್ಮೆಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಉಪಹಾರ ಮಾಡಬೇಕು. ನಿಮ್ಮ ಇನ್ನ ಹಾಡಿರ್ಬೇಕು, 2-3 ಹಾಡಿರ್ಬೇಕು, ಮಾಡ್ಬಿಟ್ಟಿದ್ರ.
ಇಲ್ಲ, ಮುಂಚೆನೆ ಮಾಡಿಬಿಟ್ಟು ಲೇಟ್ ಆಗುತ್ತೆ.
ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು.
ಇನ್ನು ಶಾಲೆ ಕಾರ್ಯಕ್ರಮಗಳಿವೆ, 8 ಗಂಟೆಯಿಂದ ಶಾಲೆ ಕಾರ್ಯಕ್ರಮ ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಶುಭಾಶಯನ ಕೋರಿ ಎಲ್ರಿಗೂ ಒಳ್ಳೇದಾಗ್ಲಿ, ಈ ದೇಶಕ್ಕೆ ಒಳ್ಳೇದಾಗಬೇಕು ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
ಶಾಸಕರಿಗೆ ಧನ್ಯವಾದಗಳು.
ನೀನು ಇವರೇ.